ವಂದನೆ ಸಾಷ್ಟಾಂಗ ವಂದನೆ ಸಕಲ ಕಾರ್ಯ ಕಾರಣಗೆ ಸಾಷ್ಟಾಂಗ ವಂದನೆ ಸ್ಫೂರ್ತಿ ತಂದ ಶಕ್ತಿಗೆಲ್ಲ ವಂದನೆ ಅಭಿವಂದನೆ ಸಕಲ ಕಾರ್ಯ ಕಾರಣಗೆ ಸಾಷ್ಟಾಂಗ ವಂದನೆ ಸ್ಫೂರ್ತಿ ತಂದ ಶಕ್ತಿಗೆಲ್ಲ ವಂದನೆ ಅಭಿವಂದನೆ ಸಕಲ ಕಾರ್ಯ ಕಾರಣಗೆ ಸಾಷ್ಟಾಂಗ ವಂದನೆ.
ಶ್ರೀ ಚಾಮುಂಡೇಶ್ವರಿಯೇ ನಮಃ. ಯಾ ದೇವಿ ಸರ್ವಭೂತೇಷು ಶಕ್ತಿರೂಪೇಣ ಸಂಸ್ಥಿತ. ನಮಸ್ತಸ್ಯೈ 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 ನಮೋ ನಮಃ. ಸದ್ಭಕ್ತ ಮಹಾಶಯರೇ, ಶ್ರೀ ಸನ್ನಿಧಿಯಲ್ಲಿ ನಡೆಸಲಾದ ಶರನ್ನವರಾತ್ರಿ ಮಹೋತ್ಸವದ ಕುರಿತಾದ ಒಂದೆರಡು ನುಡಿ ನಮನಗಳು. ಈ ಸಲದ ಶ್ರೀ ಶರನ್ನವರಾತ್ರಿ ಮಹೋತ್ಸವವು ಹಿಂದೆಂದಿಗಿಂತಲೂ ಹೆಚ್ಚು ವಿಜೃಂಭಣೆಯಿಂದ ಅತ್ಯಂತ ಶ್ರದ್ಧಾಭಕ್ತಿ ಸಡಗರದಿಂದ ಆಚರಿಸಲ್ಪಟ್ಟಿದೆ. ಸುಮಾರು ಒಂದು ತಿಂಗಳ ಹಿಂದಿನಿಂದ ತಯಾರಿ ಹಾಗೂ ಪಾಡ್ಯದಿಂದ ನವಮಿಯವರೆಗೆ ಹತ್ತು ದಿನ ಪರ್ಯಂತ ನವರಾತ್ರಿ ಮಹೋತ್ಸವ ಅತ್ಯಂತ ಯಶಸ್ವಿಯಾಗಿ ಸಂಪನ್ನಗೊಂಡಿದೆ. ಈ ಯಶಸ್ಸಿನ ಸಂಪೂರ್ಣ ಗರಿಮೆಯನ್ನು ಜಗನ್ಮಾತೆಯ ಪಾದ ಕಮಲಗಳಿಗೆ ಅರ್ಪಿಸುತ್ತಾ ಈ ಎಲ್ಲ ಕಾರ್ಯಗಳ ಹಿಂದಿನ ನಮ್ಮ ಸಂಕಲ್ಪದ ಪ್ರೇರಕ ಶಕ್ತಿ ಆ ಜಗದಂಬೆಯೇ ಹೊರತು ಬೇರಿನ್ನೇನಿಲ್ಲ. ಅವಳೇ ನಮ್ಮಿಂದ ಈ ಸೇವೆಯನ್ನು ಮಾಡಿಸಿದ್ದಾಳೆ ಎನ್ನುವುದೇ ನಿತ್ಯ ಸತ್ಯ. ಏಕೆಂದರೆ ಇಂತಹ ಚಿಕ್ಕ ಊರಿನಲ್ಲಿ ಸೀಮಿತ ಸೌಲಭ್ಯ ಸಂಪನ್ಮೂಲಗಳ ಲಭ್ಯತೆಯ ಹಿನ್ನೆಲೆಯಲ್ಲಿ ಇಷ್ಟೆಲ್ಲ ಸಾಧ್ಯವಾಯಿತು ಎಂದರೆ ತೃಣಮಪಿ ನಚಲತಿ ತೇನ ವಿನಾ ಎಂಬ ಮಾತಿನಂತೆ ಎಲ್ಲವೂ ಕಾರ್ಯಸಾಧ್ಯವಾಗಿದೆ.
ಈ ಮಹೋತ್ಸವದ ಹಿನ್ನೆಲೆಯಲ್ಲಿ ಆ ದೇವಿ ಪ್ರೇರಣೆಯಿಂದ ಹಲವಾರು ಮಹನೀಯರು ಕಾರ್ಯನಿರ್ವಹಿಸಿದ್ದಾರೆ. ಭಗವದ್ಗೀತಾ ಸಪ್ತಾಹದ ಪ್ರಾಯೋಜಕರು, ಪ್ರವಚನಕಾರರು, ವಿವಿಧ ಸೇವೆಯ ಸೇವಾಕರ್ತರು, ಕಾರ್ಯಕ್ರಮಕ್ಕೆ ಆಗಮಿಸಿದ ಅತಿಥಿ ಗಣ್ಯರು, ಭಜಕರು ಹಾಗೂ ಪ್ರತಿನಿತ್ಯ ಸೇವೆಗೈದ ಶ್ರೀ ಚಾಮುಂಡೇಶ್ವರಿ ಸೇವಾ ಸಮಿತಿಯ ಕಾರ್ಯಕರ್ತರುಗಳು. ಮುಖ್ಯವಾಗಿ ಹೆಗ್ಗದ್ದೆ ಶ್ರೀ ಫಾಲಚಂದ್ರರಾವ್, ದಂಟ್ಕಾ ಶ್ರೀ ಚಂದ್ರಶೇಖರಯ್ಯ ಮತ್ತು ಶ್ರೀಮತಿ ಅನ್ನಪೂರ್ಣಮ್ಮ, ಶ್ರೀಮತಿ ಮಮತಾ ಸತೀಶ್ ಮಿಗಿನ್ಕಲ್ಲು, ಕುಮಾರಿ ನಾಗಶ್ರೀ ಮಿಗಿನ್ಕಲ್ಲು ಮತ್ತು ಅಳಿಲು ಸೇವೆಗೈದ ಪುಟಾಣಿ ಚಿರಂಜೀವಿ ಸ್ವಪ್ನಿಲ್, ಧ್ವನಿವರ್ಧಕ ವ್ಯವಸ್ಥೆ ಮಾಡಿದ ಶ್ರೀಮತಿ ಸೌಮ್ಯ ಅಚ್ಯುತ್ರಾವ್ ಚಗತೆ ಇವರುಗಳು ತಮ್ಮ ಮನೆಯ ಕೆಲಸ ಎಂಬಂತೆ ದೇವಿಯ ಸೇವೆಗೈದಿರುವುದು ಅಭಿನಂದನೀಯ. ಇವರೆಲ್ಲರಿಗೂ ಶ್ರೀ ಚಾಮುಂಡೇಶ್ವರಿಯ ಅನುಗ್ರಹ ಸದಾಕಾಲ ಇರಲಿ ಎಂಬ ಪ್ರಾರ್ಥನೆ ನಮ್ಮದು. ಒಟ್ಟಾರೆಯಾಗಿ ಅತ್ಯಂತ ಶಿಸ್ತುಬದ್ಧವಾಗಿ ಅಚ್ಚುಕಟ್ಟಾಗಿ ಮಹೋತ್ಸವ ಆಚರಣೆಗೊಂಡಿದೆ. ಮತ್ತೊಮ್ಮೆ ಮಗದೊಮ್ಮೆ ಆ ಮಾತೆಯ ಚರಣಕಮಲಗಳಿಗೆ ವಂದಿಸುತ್ತಾ ನಮ್ಮೆಲ್ಲರಿಂದ ಇನ್ನು ಮುಂದೆಯೂ ಇನ್ನೂ ಹೆಚ್ಚಿನ ಭಗವತ್ ಸೇವೆ ನಡೆಸಲು ಆ ದೈವಿ ಪ್ರೇರಣೆಯಾಗಲಿ ಎಂದು ಪ್ರಾರ್ಥಿಸುತ್ತೇವೆ. ಶ್ರೀ ಚಾಮುಂಡೇಶ್ವರಿ ಸೇವಾ ಸಮಿತಿ ಅಧ್ಯಕ್ಷರು ಮತ್ತು ಸದಸ್ಯರು. ಸರ್ವೇ ಜನಾಃ ಸುಖಿನೋ ಭವಂತು, ಸನ್ಮಂಗಲಾನಿ ಭವಂತು.